ಇಡೀ ವಿಶ್ವದಲ್ಲೇ karnataka ಒಂದನೇ ಸ್ಥಾನಕ್ಕೆ ಬರ್ತದೆ. ಮಹಾಪ್ರತ್ಯಂಗಿರಿ ದೇವಿಯ 252 ಅಡಿ ವಿಗ್ರಹದ ಕಾಮಗಾರಿ ನಡೀತಾ ಇದೆ. ಮಾನವ ಜನ್ಮದಲ್ಲಿರುವಂಥ ಎಲ್ಲಾ ತರದ ಸಮಸ್ಯೆಗಳಿಗೂ ಎಲ್ಲಾ ತರದ ಕಷ್ಟಗಳಿಗೂ ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಎಕ್ಸಾಂಪಲ್, ಮದುವೆ ಆಗಲ್ಲ, ಮಕ್ಕಳಾಗಿರಲ್ಲ, ಸಂತಾನ ವಿಳಂಬ, ಪೂರ್ಣ ಫಲನ ಕಟ್ಟೋದ್ರಿಂದ ಅವರವರ ಇಷ್ಟಾರ್ಥ ನೆರವೇರುತ್ತೆ. ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ತಾಯಿನ ಪ್ರಶ್ನೆ ಕೇಳಿದ ತಕ್ಷಣ ತಾಯಿ ಅದಕ್ಕೆ ಈ ಸೆಕೆಂಡ್ಸ್ ಅಲ್ಲಿ ಉತ್ತರ ಕೊಡ್ತಾಳೆ. ಸಾಲ ಬಾಧೆ, ನಾವು ಯಾರಿಗನ ಕೊಟ್ಟಿರ್ತಾರೆ ಸಾಲ ವಾಪಸ್ ಬರಲ್ಲ, ದರಿದ್ರ, ಇದು ಪರಿಹಾರ ಆಗುತ್ತೆ. ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ಇದು ಈ ಒಂದು ಲಕ್ಷ್ಮೀ ಕುಬೇರ ಯಾಗದ ಪರಿಹಾರ. ಗಂಧದ ನೀರು, ವಿಭೂತಿ ನೀರನ್ನ ಒಂದು ಕುಂಡಿಗೆಯಲ್ಲಿ ಹಾಕಿ ಅದಕ್ಕೆ ಒಂದು ಮಂತ್ರೋಚ್ಚಾರಣೆ ಕೊಟ್ಟು ಬರಂತ ಭಕ್ತಾದಿಗಳ ತಲೆ ಮೇಲೆ ಹಾಕಿದಾಗ ಅವರಿಗಿರಂತ ಅಕಾಲ ಮೃತ್ಯು ನಿವಾರಣೆ, ಮನುಷ್ಯನಿಗಿರಂತ ದೃಷ್ಟಿದೋಷ, ಮಾಟ ಮಂತ್ರ, ಶತ್ರು ಹಿತಶತ್ರು ಬಾಧೆ, ಎಲ್ಲಾ ತರದ ತೊಂದರೆಗಳಿಗೂ ಪರಿಹಾರ ಸಿಗುತ್ತೆ. ನಮಸ್ಕಾರ. ಶ್ರೀ ಕ್ಷೇತ್ರ Amma Shakti Peeta, Sulibele ಹೋಬಳಿ, Hosakote Taluk, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಒಂದು ಪುಣ್ಯಕ್ಷೇತ್ರ ಇದು. ಈ ಪುಣ್ಯಕ್ಷೇತ್ರದಲ್ಲಿ ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗಳಿಗೂ, ಎಲ್ಲ ಥರದ ತೊಂದರೆಗಳಿಗೂ, ಎಲ್ಲ ಥರದ ದೋಷಗಳಿಗೂ, ಎಲ್ಲ ಥರದ ಕಷ್ಟಗಳಿಗೂ ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಯಾವ ರೀತಿ ಪರಿಹಾರ ಅಂದರೆ, ಈ ಒಂದು ಜೋಡಿ ಹಾಲದ ಮರಕ್ಕೆ ಮುನೀಶ್ವರ ಕಾಟೇರಮ್ಮ ದೇವಿ ಅಂತೇಳಿ ಆರಾಧನೆ ಮಾಡುವಂಥದ್ದು. ಈ ಒಂದು ಜೋಡಿ ಹಾಲದ ಮರಕ್ಕೆ ದೇವಾಲಯದಲ್ಲಿ ಕೊಡಂಥ ಒಂದು ಹರಕೆಕಾಯಿ ಅಂದರೆ ಪೂರ್ಣಫಲನ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಯಾರು ಆ ತಾಯಿಗೆ ಒಂದು ಪೂರ್ಣಫಲನ 9 ವಾರ ಅವರವರ ಸಮಸ್ಯೆಗೆ ತಕ್ಕಟ್ಟಾದಂಥ ಮಂತ್ರ, ಮಂತ್ರಕ್ಕೆ ತಕ್ಕಟ್ಟಾದಂಥ ಪ್ರದಕ್ಷಿಣೆ ಯಾರು ಭಕ್ತಿ, ಶ್ರದ್ಧಾ, ನಂಬಿಕೆಯಿಂದ ಮಾಡ್ತಾರೋ ಅವರವರ ಇಷ್ಟಾರ್ಥಗಳು ನೆರವೇರುತ್ತೆ. ಅದು ಎಂಥದೇ ಕಷ್ಟಕರವಾದಂಥ ಸಮಸ್ಯೆ ಆಗಿರ್ಬೋದು, ದೋಷಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು. ಎಕ್ಸಾಂಪಲ್, ಮದುವೆ ಆಗಲ್ಲ, ಮಕ್ಕಳಾಗಿರಲ್ಲ, ಸಂತಾನ ವಿಳಂಬ, ಆರೋಗ್ಯದ ತೊಂದರೆಗಳು, ವ್ಯವಹಾರದಲ್ಲಿ ತೊಂದರೆಗಳು, ಈ ಥರ ಒಂದಲ್ಲ ಎಲ್ಲ ಥರದ ಸಮಸ್ಯೆಗೂ ಈ ಒಂದು ಜೋಡಿ ಹಾಲದ ಮರಕ್ಕೆ ಪೂರ್ಣಫಲನ ಕಟ್ಟೋದ್ರಿಂದ ಅವರವರ ಇಷ್ಟಾರ್ಥ ನೆರವೇರುತ್ತೆ. ಇದು ಕ್ಷೇತ್ರದ ಪದ್ಧತಿ ಹಾಗೂ ನಂಬಿಕೆ. ಈ ನಂಬಿಕೆನ ಆ ತಾಯಿ ಅವರವರ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಆ ನಂಬಿಕೆಯನ್ನು ತಾಯಿ ಉಳಿಸ್ಕೊಂಡು ಹೋಗ್ತಾವಳೆ. ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಈ ಪ್ರತ್ಯಂಗಿರಿ ಯಾಗ ಏನಪ್ಪ ಅಂದರೆ, ನಿಮಗೆ ಗೊತ್ತಿರ್ಬೋದು, ಒಣಮೆಣಸಿನಕಾಯಿಯಿಂದ ಮಾಡೋಂಥದ್ದು ಯಾಗ. ಈ ಯಾಗದಲ್ಲಿ ಮನುಷ್ಯನಿಗಿರಂಥ ದೃಷ್ಟಿದೋಷ ಅಂದರೆ ನರದೃಷ್ಟಿ, ಮಾಟಾಮಂತ್ರ, ಶತ್ರು ಹಿತಶತ್ರು ಬಾಧೆ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಈ ಥರ ಹಾಸ್ಪಿಟ್ಲಲ್ಲಿ ನಯವಾಗದಿರುವಂಥ ಸಮಸ್ಯೆಗಳ ಸಹಿತ ಈ ಒಂದು ಮಹಾಯಾಗಕ್ಕೆ ಭಾಗವಹಿಸೋದ್ರಿಂದ ಪರಿಹಾರ ಸಿಗುತ್ತೆ. ಇದು ನಂಬಿಕೆಯಿಂದ ಯಾರು ಬಂದು ಆ ತಾಯಿ ಒಂದು ಆರಾಧನೆ ಮಾಡಿ ಆಯಾ ಮಹಾಯಾಗಕ್ಕೆ ಭಾಗವಹಿಸ್ತಾರೋ ಅವರವರ ಇಷ್ಟಾರ್ಥಗಳು ನೆರವೇರುತ್ತೆ. ಪ್ರೀತಿ ಪ್ರೇಮ ವಿಚಾರ ಆಗಿರ್ಬೋದು, ಅಮ್ಮ ಮದುವೆ ವಿಚಾರ ಆಗಿರ್ಬೋದು, ಸಂತಾನ ವಿಳಂಬ ಆಗಿರ್ಬೋದು, ಎಲ್ಲ ಥರದ ತೊಂದರೆಗಳಿಗೂ ಪರಿಹಾರ ಸಿಗುತ್ತೆ. ಇಲ್ಲಿ ಆ ಹೋಮ ಆದ ನಂತರ ತಾಯಿದು ವಾಗ್ದಾನ ಇರ್ತದೆ. ಏನಪ್ಪ ವಾಗ್ದಾನ ಅಂದರೆ, ತಾಯಿನ ಏನೋ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಯಾವ ರೀತಿ ಉತ್ತರ ಕೊಡ್ತಾಳೆ ಅಂದರೆ, ಆ ಸಮಸ್ಯೆ ಪರಿಹಾರ ಆಗುತ್ತಂದರೆ ಬಲಭಾಗಕ್ಕೆ ತಾಯಿ ಉತ್ತರ ಕೊಡ್ತಾಳೆ, ಹಾಗಲ್ಲ ಅಂದರೆ ಎಡಭಾಗಕ್ಕೆ ಉತ್ತರ ಕೊಡ್ತಾಳೆ. ಹೆಂಗೆ ಕೊಟ್ಬಿಡ್ತಾಳೆ, ಅವರೇ ತಿರುಗಿಸ್ಬೋದೇನೋ ದೇವ್ರನ್ನ ಹೆಗಲ ಮೇಲೆ ಇಟ್ಕೊಂಡು ಅಂದ್ಕೊಬೋದು ನೀವು. ಇಲ್ಲಿ ದೇವಾಲಯಕ್ಕೆ ಸಂಬಂಧಪಟ್ಟಂಥ ಸಿಬ್ಬಂದಿ ವರ್ಗದವರು ಯಾರೂ ಸಹಿತ ಮಹಾಯಾಗದಲ್ಲಿ ಭಾಗವಹಿಸಲ್ಲ, ಆ ಮಹಾ ಒಂದು ಉತ್ಸವದಲ್ಲಿ ಭಾಗವಹಿಸಲ್ಲ. ದೇವಸ್ಥಾನಕ್ಕೆ ಬರೋಂಥ ಭಕ್ತಾದಿಗಳು ಉತ್ಸವದಲ್ಲಿ ಭಾಗವಹಿಸ್ತಾರೆ. ತಾಯಿನ ಪ್ರಶ್ನೆ ಕೇಳಿದ ತಕ್ಷಣ ತಾಯಿ ಅದಕ್ಕೆ ಈ ಸೆಕೆಂಡ್ಸಲ್ಲಿ ಉತ್ತರ ಕೊಡ್ತಾಳೆ. ಇದನ್ನು ನೀವು ಕಣ್ಣಾರೆ ನೋಡಬಹುದು. ಕಣ್ಣಾರೆ ನೋಡಿ ಆ ತಾಯಿ ಅನುಗ್ರಹ ಸಹಿತ ಪಡೆಯಬಹುದು ಇಲ್ಲಿ ಬಂದು. ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಯಾಗ. ಏನಪ್ಪ ಲಕ್ಷ್ಮೀ ಕುಬೇರ ಯಾಗ, ನಮಗೇನಪ್ಪ ಅಲ್ಲ ಫಲ ಸಿಗುತ್ತೆ? ಸ್ಥಿರ ಲಕ್ಷ್ಮೀ ಅನುಗ್ರಹ, ಸಾಲಬಾಧೆ, ನಾವು ಯಾರಿಗನ ಕೊಟ್ಟಿರ್ತಾರೆ ಸಾಲ ವಾಪಸ್ ಬರಲ್ಲ, ದರಿದ್ರ, ಇದು ಪರಿಹಾರ ಆಗುತ್ತೆ. ಈ ಒಂದು ಮಹಾಯಾಗದಲ್ಲಿ ಭಾಗವಹಿಸೋದ್ರಿಂದ ನಮಗೆ ಆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ನಾವು ಯಾರಿಗನ ಕೊಡೋಂಥ ಸಾಲ ವಾಪಸ್ ಬರ್ತದೆ, ನಮಗಿರೋಂಥ ದಾರಿದ್ರ್ಯ ದೂರ ಆಗುತ್ತೆ. ಇದು ಈ ಒಂದು ಲಕ್ಷ್ಮೀ ಕುಬೇರ ಯಾಗದ ಫಲಿತಾಂಶ. ಹಾಗೂ ಯಾಗ ಆದ ನಂತರ ತಾಯಿದು ಮತ್ತೆ ವಾಗ್ದಾನ ಇರ್ತದೆ. ವಾಗ್ದಾನ ಆದ ನಂತರ ಮೊರೆ ಉತ್ಸವ ನಡೀತದೆ ಇಲ್ಲಿ. ಏನಪ್ಪ ಮೊರೆ ಉತ್ಸವ? ಅದನ್ನು ತೀರ್ಥಸ್ಥಾನ ಸಹಿತ ಅಂತೀರಿ. ಇದರಲ್ಲಿ 14 ನದಿ ನೀರು, ತಾಯಿಗೆ ಅಭಿಷೇಕ ಮಾಡಿದಂಥ ಅರಿಶಿಣದ ನೀರು, ಕುಂಕುಮದ ನೀರು, ಗಂಧದ ನೀರು, ವಿಭೂತಿ ನೀರನ್ನು ಒಂದು ಕುಂಡಿಗೆಯಲ್ಲಿ ಹಾಕಿ ಅದಕ್ಕೆ ಒಂದು ಮಂತ್ರೋಚ್ಚಾರಣೆ ಕೊಟ್ಟು ಬರಂಥ ಭಕ್ತಾದಿಗಳ ತಲೆ ಮೇಲೆ ಹಾಕಿದಾಗ ಅವರಿಗಿರೋಂಥ ಅಕಾಲ ಮೃತ್ಯು ನಿವಾರಣೆ, ಆರೋಗ್ಯದಲ್ಲಿ ತೊಂದರೆಗಳು, ಆ ವ್ಯವಹಾರದಲ್ಲಿ ತೊಂದರೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಚರ್ಮ ರೋಗ ಹಾಗೂ ಹೆಣ್ಣು ಮಕ್ಕಳಿಗೆ ಗುಪ್ತ ರೋಗಗಳು, ಇವೆಲ್ಲ ಸಹಿತ ಮಹಾ ಒಂದು ತೀರ್ಥಸ್ಥಾನದಲ್ಲಿ ಪರಿಹಾರ ಸಿಗುತ್ತೆ. ಅದು ಈ ಕ್ಷೇತ್ರದ ಪದ್ಧತಿ ಹಾಗೂ ಕ್ಷೇತ್ರದ ಒಂದು ಮಹಿಮೆ. ಇಲ್ಲಿ ನಂಬಿಕೆಯಿಂದ ಯಾರು ಏನು ಬಂದು ಮಾಡಿದ್ರು ಸಹಿತ ಪರಿಹಾರ ಸಿಗುತ್ತೆ. ಅದು ಕ್ಷೇತ್ರದ ಒಂದು ನಂಬಿಕೆ. ಹಾಗೂ ಪ್ರತಿ ಭಾನುವಾರ ಭಾನುವಾರ ಕುಡಿತದ ಚಟ ಬಿಡಿಸೋದಕ್ಕೆ ಇಲ್ಲಿ ಔಷಧಿಯನ್ನು ಕೊಡ್ತೀರಿ. ಈ ಒಂದು ಔಷಧಿಯನ್ನು 5 ವಾರ ಯಾರು ನಂಬಿಕೆಯಿಂದ ಬಂದು ಸ್ವೀಕರಣೆ ಮಾಡ್ತಾರೋ ಅವರಿಗೆ ಯಾವುದೇ ಥರ ತೊಂದರೆ ಇರಲ್ಲ, ಸೈಡ್ ಎಫೆಕ್ಟ್ ಸಹಿತ ಇರಲ್ಲ. ಆ ಒಂದು 5 ವಾರ ಮುಗಿಯೋದ್ರೊಳಗಡೆ ಕುಡಿತದ ಚಟದಿಂದ ದೂರ ಆಗ್ತಾರೆ ಅವರು.
ಹಾಗೂ ಈ ಇಡೀ ವಿಶ್ವನೇ ನಮ್ಮ karnatakaನ ತಿರುಗಿ ನೋಡೋಂಥ ಒಂದು ಅದ್ಭುತವಾದಂಥ ಕಾಮಗಾರಿ ಇಲ್ಲಿ ನಡೀತೈತೆ. ಏನಪ್ಪ ಕಾಮಗಾರಿ ಅಂದರೆ, ಮಹಾಪ್ರತ್ಯಂಗಿರಿ ದೇವಿಯ 252 ಅಡಿ ವಿಗ್ರಹದ ಕಾಮಗಾರಿ ಇಲ್ಲಿ ನಡೀತೈತೆ. ಈ ಒಂದು ವಿಗ್ರಹದ ಕಾಮಗಾರಿ ಮುಗಿದ್ರೆ ಅಂತಲ್ಲ, ಮುಗೀತದೆ, 2 ವರ್ಷಕ್ಕೆ ನಿರ್ಮಾಣ ಆಗುತ್ತಾರೆ ತಾಯಿ. ಆ ಒಂದು ವಿಗ್ರಹದ ಕಾಮಗಾರಿ ಮುಗಿದ್ರೆ ಇಡೀ ವಿಶ್ವದಲ್ಲೇ karnataka 1ನೇ ಸ್ಥಾನಕ್ಕೆ ಬರ್ತದೆ. ನಮ್ಮ ಆಧ್ಯಾತ್ಮಿಕ, ನಮ್ಮ ಸನಾತನ ಧರ್ಮ ಅನ್ನೋದು karnatakaದಲ್ಲಿ 1ನೇ ಸ್ಥಾನದಲ್ಲಿ ಕೂತ್ಕೊಳ್ತದೆ. ಇಂಥ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಸಹಿತ ತಮ್ಮ ಕೈಲಾದಷ್ಟು ಅಳಿಲು ಸೇವೆ, ತಮ್ಮ ಕೈಲಾದಷ್ಟು ಸಹಾಯ ಮಾಡಬಹುದು. ಅವರು ಒಂದು ಇಟ್ಟಿಗೆ ಕೊಟ್ಟರು ತಂದು ಸಹಿತ ತಗೊಳ್ತೀರಿ. ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡ್ತಾವ್ರೆ, ದುಡ್ಡಲ್ಲಿ ತರ್ತಾವ್ರೆ ಅವರು ಅಂತ ನಿಮಗೆ ಇದು ಬರಬಹುದು. ಇದು ನೀವು ಕೊಡೋಂಥ ದುಡ್ಡೇ. ಯಾವ ರೀತಿ ಅಂದರೆ, ನೀವು ಏನೊಂದು ಹರಕೆ ರೂಪದಲ್ಲಿ 150 ರೂಪಾಯಿ ಕೊಟ್ಟು ಹರಕೆ ರೂಪದಲ್ಲಿ ತಗೊಳ್ತಿರೋ, ಇದನ್ನು ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ, ಭಕ್ತಾದಿಗಳು ಕೊಡೋಂಥ ದೇಣಿಗೆಯನ್ನು ಒಂದು ಕಡೆ ಶೇಖರಣೆ ಮಾಡಿ, ಇದನ್ನು ದೇವಾಲಯದ ಕಟ್ಟಡ ನಿರ್ಮಾಣಕ್ಕೆ ಉಪಯೋಗ ಮಾಡ್ತೀರಿ, ಇಲ್ಲಿ ನಡೆಯುವಂಥ ಅನ್ನದಾಸೋಹಕ್ಕೆ ಉಪಯೋಗ ಮಾಡ್ತೀರಿ, ಇಲ್ಲಿ ನಡೆಯುವಂಥ ಗೋಶಾಲೆಗೆ ಉಪಯೋಗ ಮಾಡ್ತೀರಿ, ಇಲ್ಲಿ ನಡೆಯುವಂಥ ಪ್ರತಿಯೊಂದು ಡೆವಲಪ್ಮೆಂಟ್ಗಾಗಿರ್ಬೋದು, ಇಲ್ಲಿಗೆ ಪ್ರತಿಯೊಂದು ಇದಕ್ಕೂ ಸಹಿತ ಭಕ್ತಾದಿಗಳು ಕೊಡೋಂಥ ಭಿಕ್ಷೆಯನ್ನು ಮಾಡ್ತಾರಂಥದ್ದು ಹೊರತು ಯಾವುದೂ ಸಹಿತ ನಮ್ಮ ಸ್ವಂತದ್ದು ಯಾವುದಿಲ್ಲ. ಏಕೆಂದರೆ ಕೆಲವ್ರು ಬರ್ತಾರೆ, ಏನೋ ಒಂದು ವಿಡಿಯೋ ಮಾಡಿಬಿಡ್ತಾರೆ, ಕೆಲವ್ರು ಎಲ್ಲೋ ಕುತ್ಕೊಂಡು ಒಂದು ಕಾಮೆಂಟ್ ಹಾಕ್ತಾರೆ, ಅಲ್ಲಿ 150 ರೂಪಾಯಿ ಕಾಯಿ ಹಂಗೆ ಹಿಂಗೆ ಅಂತೆಲ್ಲ ಹಾಕ್ತಾರೆ. ಇದನ್ನು ಏನು ಮಾಡ್ತಾರೆ ಅಂದರೆ, ಅವರು ಒಂದು ಸಾರಿ ಬಂದು ಕ್ಷೇತ್ರ ದರ್ಶನ ಮಾಡಿ ಕ್ಷೇತ್ರದಲ್ಲಿ ನಡೆಯುವಂಥ ಒಂದು ಕಾಮಗಾರಿಗಳನ್ನ ಕಣ್ಣಾರೆ ನೋಡಿದ್ರೆ ಅವರಿಗೆ ಮುಂದೆ ಮಾತಾಡೋದಕ್ಕೆ ಬಾಯಿ ಸಹಿತ ಬರಲ್ಲ. ಯಾಕಂದರೆ ನಮ್ಮ ಧರ್ಮನ ನಾವೇ ಕಿಂಚಿತ್ತು ಪಡಿಸ್ಕೊಳ್ತೀರಿ. ನಮ್ಮ ಮನೇನ ನಾವೇ ಒಂದು ಕೀಳು ಮಟ್ಟದಲ್ಲಿ ನೋಡಿದಾಗ ಪಕ್ಕದ ಮನೆಯವನಿಗೆ ನಮ್ಮನ್ನು ತುಳಿಯೋದಕ್ಕೆ ಒಂದು ಆಸ್ಪದ ಆಗುತ್ತೆ. ಆ ಥರ ನಮ್ಮನ್ನು ನಾವೇ ಕಮ್ಮಿ ಮಟ್ಟಕ್ಕೆ ತೊಗೊಂಡ್ಬಂದಾಗ ಪಕ್ಕದ ಇನ್ನೊಬ್ಬರಿಗೆ ನಮ್ಮನ್ನು ಕೀಳು ಮಟ್ಟದಲ್ಲಿ ನೋಡೋಂಥ ಒಂದು ಅವಕಾಶ ನಾವೇ ರೂಪಿಸ್ಕೊಳ್ತೀರಿ. ಇದು ನಮ್ಮ ಧರ್ಮದಲ್ಲಿರೋಂಥ ಒಂದು ಒಗ್ಗಟ್ಟು. ಒಗ್ಗಟ್ಟು ಅಂತ ಯಾಕಂತಂದರೆ ಅಷ್ಟು ಒಂದು ಪವರ್ಫುಲ್ ಆಗಿರೋದು ನಾವು. ಯಾವುದೋ ಒಂದು ಯಾರೋ ಒಬ್ಬರು ಒಂದು ಕ್ಷೇತ್ರ ನಿರ್ಮಾಣವಾಗ್ತೈತೆ ನಮ್ಮ karnatakaದಲ್ಲಿ, ನಮ್ಮದು ಒಂದು ಶಕ್ತಿಪೀಠವಾಗಿ ನಿರ್ಮಾಣ ಆಗ್ತೈತೆ, ಅದಕ್ಕೆ ನಮ್ಮ ಕೈಲಾದಷ್ಟು ಸೇವೆ ಮಾಡೋಣ. ಸೇವೆ ಮಾಡೋಕ್ಕಾಗಿಲ್ವಾ, ಅದಕ್ಕೆ ಏನು ಬೇಕೋ ನಮ್ಮ ಕೈಲಾದಷ್ಟು ಒಂದು ಸಪೋರ್ಟ್ ಮಾಡೋಣ ಅನ್ನೋ ಒಂದು ಮನಸ್ಥಿತಿ ಯಾರಿಗೂ ಸಹಿತ ಇರಲ್ಲ. ಇದನ್ನು ಪ್ರತಿಯೊಬ್ಬರು ಬೆಳೆಸ್ಕೊಬೇಕು. ನಮ್ಮ ಧರ್ಮ ಬೆಳಿಬೇಕು, ನಮ್ಮ ಒಂದು karnataka ಒಂದು 1ನೇ ಸ್ಥಾನಕ್ಕೆ ಬರಬೇಕು. karnatakaದಲ್ಲಿ ಒಂದು ಶಕ್ತಿಪೀಠ ನಿರ್ಮಾಣವಾಗಬೇಕಂದ್ರೆ ನಮ್ಮ ಒಬ್ಬರಿಂದ ಆಗೋಂಥದ್ದಲ್ಲ, ನಿಮ್ಮಂಥವ್ರು ಪ್ರತಿಯೊಬ್ಬರೂ ಸಹಿತ ಕೈ ಜೋಡಿಸಿದ್ರೇ ಒಂದು ಕ್ಷೇತ್ರ ನಿರ್ಮಾಣವಾಗೋದು, ಜಗತ್ತಿಗೆ ತಾಯಿಯ ಒಂದು ವಿಶ್ವರೂಪ ಜಗತ್ತಿಗೆ ಕಾಣಿಸೋಂಥದ್ದು. ಆ ಒಂದು ವಿಶ್ವರೂಪ ಕಾಣಿಸ್ಬಿಟ್ರೆ ಪ್ರಪಂಚದಲ್ಲೇ karnataka 1ನೇ ಸ್ಥಾನದಲ್ಲಿರ್ತದೆ. ಇದನ್ನು ಪ್ರತಿಯೊಬ್ಬರೂ ಸಹಿತ ಎದೆ ತಟ್ಟಿ ಹೇಳ್ಕೊಂಬೋದು ಅವತ್ತಿನ ದಿನ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ, ಆ ತಾಯಿ ಅನುಗ್ರಹ ಆಶೀರ್ವಾದ ಸದಾಕಾಲ ಸರ್ವರಿಗೂ ಸಿಗಲಿ, ಅವಳ ಆಶೀರ್ವಾದ ಸರ್ವರಿಗೂ ಸಿಗಲಿ.